ಬಸವೇಶ್ವರರ ತಂದೆಯಾದಂಥ ಮಾದಿರಾಜಯ್ಯ ಅವರ ಮೂರು ಶಾಸನಗಳು ಮಣಿಂಗವಳ್ಳಿಯಲ್ಲಿ ಪ್ರಕಟವಾಗಿವೆ. ಇದನ್ನು ಇ ಪಿ ರೈಸ್ ಮೊದಲು ಎಪಿಗ್ರಾಫಿಕಾ ಇಂಡಿಕಾ ಅಂಥೇಳಿ ಇಂಗ್ಲೀಷ್ನಲ್ಲಿ ಹೊರತಂದರು. ಮೈಸೂರು ವಿಶ್ವವಿದ್ಯಾಲಯದವರು ಇದನ್ನೇ ಎಪಿಗ್ರಾಫಿಕಾ ಕರ್ನಾಟಕ ಅಂತೇಳಿ ಕನ್ನಡದಲ್ಲಿ ತಂದರು. ಅದರಲ್ಲಿ ಕರ್ನಾಟಕದ ಎಲ್ಲ ಶಾಸನಗಳು ಇವೆ. ಈ ವಿಜಯಪುರ ಜಿಲ್ಲೆಯ ಶಾಸನಗಳು ಕೂಡ ಅವರ ಸಂಪುಟದಲ್ಲಿ ಪ್ರಕಟವಾಗಿದ್ದಾವೆ. ಈ ಬಿಜಾಪುರ ಜಿಲ್ಲೆಯ ಶಾಸನ ಸಂಪುಟವನ್ನು ಹಂಪಿ ವಿಶ್ವವಿದ್ಯಾಲಯ ಎಂ ಎಂ ಕಲಬುರ್ಗಿಯವರ ಮಾರ್ಗದರ್ಶನದಲ್ಲಿ ಕೂಡ ಪ್ರಕಟವಾಗಿದೆ ಮತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲೂ ಪ್ರಕಟವಾಗಿದೆ. ಇನ್ನು ಕೆಲವರು ಖಾಸಗಿಯಾಗಿ ಕೂಡ ಈ ಶಾಸನ ಸಂಪುಟಗಳನ್ನು ಪ್ರಕಟ ಮಾಡಿದ್ದಾರೆ. ಇಲ್ಲಿ ನಾವು ಇದುವರೆಗೆ ಅವು ಗ್ರಂಥರೂಪದಲ್ಲಿ ಪ್ರಕಟವಾಗಿದ್ದರೂ ಕೂಡ ಅದನ್ನು ಅಧ್ಯಯನ ಮಾಡಿ ಹೊರ ಜಗತ್ತಿಗೆ ಪ್ರಕಟಣೆ ಮಾಡಿಲ್ಲ. ಪುಸ್ತಕ ರೂಪದಲ್ಲಿ ಇದೆ, ಲೈಬ್ರರಿಗಳಲ್ಲಿ ಸಿಗುತ್ತೆ. ಹುಡುಕೊಂಡು ಹೋದರೆ ಕೆಲವು ಕಡೆ ಮಾ ಯಾಕೆಂದರೆ ಈಗ ಎಲ್ಲ ಔಟ್ ಆಫ್ ಪ್ರಿಂಟ್ ಆಗಿರೋದ್ರಿಂದ ಎಲ್ಲ ಕಡೆ ಸಿಗೋಲ್ಲ. ಉದ್ದೇಶಪೂರ್ವಕವಾಗಿ ಶ್ರೀ ಬಸವೇಶ್ವರರ ಬಗ್ಗೆ ಮಾಹಿತಿ ಬೇಕು, ಐತಿಹಾಸಿಕವಾಗಿ ಮಾಹಿತಿ ಬೇಕು. ಹರಿಹರ ಭೀಮಕವಿ ಪಾಲ್ಕುರಿಕೆ ಸೋಮನಾಥ, ಹರಿಹರ ಬಸವರಾಜ ದೇವರಗಳೇ ಬರೆದಿದ್ದಾನೆ ಕಾವ್ಯ, ಭೀಮಕವಿ ಕಾವ್ಯ ಬರೆದಿದ್ದಾನೆ ಬಸವ ಪುರಾಣ, ತೆಲುಗು ಕವಿ ಬಸವ ಪುರಾಣಮು ಪಾಲ್ಕುರಿಕೆ ಸೋಮನಾಥ ಬರೆದಿದ್ದಾನೆ ತೆಲುಗು ಕಾವ್ಯ. ಇವೆಲ್ಲವೂ ಕಾವ್ಯಗಳು. ಈ ಎಲ್ಲ ಕಾವ್ಯಗಳಲ್ಲಿ ಬಾಗೇವಾಡಿ ಮಾದಿರಾಜಯ್ಯನವರ ಜನ್ಮಸ್ಥಳ ಎಂಬುದಾಗಿ ಕವಿಗಳಲ್ಲಿ ಬಂದಿದೆ. ಆದರೆ ಶಾಸನಗಳಲ್ಲಿ ಏನು ಬಂದಿದೆ ಅದನ್ನು ಈಗ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮಣಿಂಗವಳ್ಳಿ, ಈಗಿನ ಮನುಗೂಳಿ ಅಂತ ಏನು ಕರೀತಾ ಇದ್ದಾರೆ, ಆ ಮಣಿಂಗವಳ್ಳಿಯ ಮೂರು ಶಾಸನಗಳಲ್ಲಿ ಅವು ಪ್ರಕಟವಾಗಿರ್ತಕ್ಕಂಥದ್ದನ್ನು ನಿಮ್ಮ ಮುಂದೆ ಇಡ್ತಾ ಇದೆ. ಯಾವುದು ಅದರ ಕಾಲವನ್ನು ಹೇಳ್ತೇವೆ. ಮೊದಲನೇದು ಶಾಸನ ಇಮ್ಮಡಿ ಜಗದೇಕಮಲ್ಲ ಕಲ್ಯಾಣದ ಚಕ್ರವರ್ತಿ. ಆ ಚಕ್ರವರ್ತಿಯಲ್ಲಿಗೆ ಈ ಮಾದಿರಾಜಯ್ಯ ಮತ್ತು ಅಮ್ಮಣಯ್ಯದ ಬೊಮ್ಮಣಯ್ಯ ದಂಡನಾಯಕ, ಅವನು ಚಾಲುಕ್ಯ ಸಾಮ್ರಾಜ್ಯದ ಮಹಾದಂಡನಾಯಕ, ಇವರಿಬ್ಬರೂ ಕೂಡಿ ಕಲ್ಯಾಣಕ್ಕೆ ಹೋಗಿ ಅಲ್ಲಿ ನಮ್ಮ ಮಣಿಂಗವಳ್ಳಿಯಲ್ಲಿ ತಾವು ಒಂದು ದತ್ತಿ ಕೊಡಬೇಕು ಎಂಬುದಾಗಿ ಮಣಿಂಗವಳ್ಳಿಯ ಐನೂರು ಬ್ರಾಹ್ಮಣರ ಮುಖಂಡನಾಗಿರ್ತಕ್ಕಂಥ ಮಾದಿರಾಜಯ್ಯ ಮತ್ತು ಆ ಊರಿನ ಸುಮಾರು ಮೂವತ್ತು ಅಥವಾ ಇಪ್ಪತ್ತೈದು ಜನರನ್ನು ತನ್ನ ಜೊತೆಯಲ್ಲಿ ಕಲ್ಯಾಣಕ್ಕೆ ಕರೆದುಕೊಂಡು ಹೋಗಿ ದತ್ತಿಯನ್ನು ಕೊಡಬೇಕು ಅಂತ ಹೇಳಿ ದತ್ತಿಯನ್ನು ಕೊಡಿಸಿದರು. ಯಾವುದಕ್ಕೆ ದತ್ತಿ ಕೊಟ್ಟರು? ಮಣಿಂಗವಳ್ಳಿಯಲ್ಲಿ ಈಗಲೂ ಆ ದೇವಾಲಯ ಇದೆ, ನಾವು ನೋಡ್ಕೊಂಡು ಬಂದಿದ್ದೇವೆ, ವಿಡಿಯೋ ವಿಡಿಯೋ ಫೋಟೋ ಇದ್ದಾವೆ, ನೀವು ಹೋಗ್ಬೋದು. ಶಾಸನದಲ್ಲಿ ಅದನ್ನು ಕಲಿವೀರ ಅಂತ ಕರೀತಾರೆ. ಈಗ ಅದನ್ನು ಊರಿನಲ್ಲಿ ವೀರಭದ್ರ ದೇವಾಲಯ ಅಂತ ಕರೀತಾರೆ. ಆ ವೀರಭದ್ರ ದೇವಾಲಯ ಏನಿದೆ ಹೋಗ್ತಾ ಈಗ ಅದು ಬೇಸ್ಮೆಂಟ್ ಮಾತ್ರ ಇದೆ ಪ್ರಾಚೀನವಾದದ್ದು. ಇನ್ನು ಮೇಲೆ ಇರುವ ವೀರಭದ್ರ ದೇವಾಲಯ ಆಧುನಿಕವಾಗಿ ಕಟ್ಟಿದ್ದಾರೆ. ಒಳಗಿಡೋ ಮೂರ್ತಿ ಹೊಸದಾಗಿ ಕೂಡಿಸಿದ್ದಾರೆ, ಪಕ್ಕದಲ್ಲಿ ಪ್ರಾಚೀನ ಮೂರ್ತಿಯನ್ನು ಇಟ್ಟಿದ್ದಾರೆ. ಹಿಂದೆ ಏನು ಕಲಿವೀರ ದೇವ ವೀರಭದ್ರ ಇದ್ನಲ್ಲ ಅದನ್ನು ಪಕ್ಕದಲ್ಲಿ ಇಟ್ಟಿದ್ದಾರೆ, ಇನ್ನೊಂದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಮೊದಲನೇ ದತ್ತಿ. ಇದು ಕಾಲ ಕ್ರಿಸ್ತಶಕ ಸಾವಿರದ ನೂರ ನಲವತ್ತೆರಡು, ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ಜಗದೇಕಮಲ್ಲ. ಇವರನ್ನು ಭೇಟಿಯಾದಂಥವರು ಬೊಮ್ಮಣಯ್ಯ ದಂಡನಾಯಕ ಮತ್ತು ಮಾ ಮಣಿಂಗವಳ್ಳಿಯ ಮಾದಿರಾಜಯ್ಯನವರು. ಅದನ್ನೆಲ್ಲ ನಾನು ಸಂಪೂರ್ಣವಾಗಿ ಆ ಶಾಸನದ ಪಾಠವನ್ನೇ ಇಲ್ಲಿ ಕೊಟ್ಟಿದ್ದೇನೆ.
ಇದು ಒಂದನೇ ಶಾಸನ. ಇನ್ನು ಎರಡನೇ ಶಾಸನ ಎಂಬುದಾಗಿ ಹೇಳಿದರೆ ಇದು ಕ್ರಿಸ್ತಶಕ ಸಾವಿರದ ನೂರ ಅರವತ್ತೈದು. ಇದು ಬಿಜ್ಜಳ ಚಕ್ರವರ್ತಿಯ ಕಾಲದಲ್ಲಿ ಕೊಟ್ಟಂಥ ದತ್ತಿ. ಈ ಬಿಜ್ಜಳ ಚಕ್ರವರ್ತಿಯ ಕಾಲದಲ್ಲಿ ಕೇಶವ ದೇವಾಲಯಕ್ಕೆ, ಮಣಿಂಗವಳ್ಳಿಯ ಕೇಶವ ದೇವಾಲಯಕ್ಕೆ ದತ್ತಿ ಕೊಡಬೇಕಂತೇಳಿ ಈ ಮಾದಿರಾಜಯ್ಯನವರು ಮತ್ತು ಅಮ್ಮಣ್ಣಯ್ಯ ದಂಡನಾಯಕ, ಆ ಶಾಸನ ಪಾಠವನ್ನೇ ಓದ್ಬಿಡ್ತೀನಿ, ಎರಡು ಸಾಲಿದೆ. ಶ್ರೀಮತ್ ಉತ್ತಮದ ಅಗ್ರಹಾರಂ ಮಣಿಂಗವಳ್ಳಿಯ ಪ್ರಭು ಮಾದಿರಾಜ ಪ್ರಮುಖಂ ಅಶೇಷ ಮಹಾಜನಂಗಳಿಂ ಶ್ರೀಮನ್ ಮಹಾಪ್ರಧಾನಂ ಅಮ್ಮಣ್ಣಯ್ಯ ದಂಡನಾಯಕ ಪ್ರಮುಖ ಕರಣங்களுಂ ಅಂತ ಅನಿಬರುಂ. ಅದು ಬಹಳ ವಿಸ್ತಾರವಾಗಿರೋದ್ರಿಂದ ಮಾದಿರಾಜಯ್ಯ ಮತ್ತು ಅವರ ಜೊತೆಯಲ್ಲಿದ್ದಂಥ ಮಹಾದಂಡನಾಯಕರ ಹೆಸರಷ್ಟೇ ಕೊಟ್ಟಿದ್ದೇನೆ. ಶಾಸನ ಅದು ಎಂಟು ಪುಟಗಳಿದೆ. ಅದೆಲ್ಲ ಇಲ್ಲಿ ಸಮಯ ಇರಲ್ಲ ಅಂಥೇಳಿ ಎಲ್ಲೆಲ್ಲಿ ಮಾದಿರಾಜಯ್ಯ ದಂಡನಾಯಕ ಅದನ್ನಷ್ಟೇ ಕೊಟ್ಟಿದ್ದೇನೆ. ನಂತರ ಅಲ್ಲಿ ಈ ದೇವಾಲಯದಲ್ಲಿ ದತ್ತಿ ಕೊಟ್ಟದ್ದು ಯಾವುದಕ್ಕಪ್ಪ ಎಂಬುದಾಗಿ ಹೇಳಿದರೆ ಅಲ್ಲಿರ್ತಕ್ಕಂಥ ಕೇಶವ ದೇವಾಲಯಕ್ಕೆ ದತ್ತಿಯನ್ನು ಕೊಟ್ಟರು. ಆ ಕೇಶವ ದೇವ ಆ ದತ್ತಿ ವಿಸ್ತಾರವಾದ ಭೂಮಿ ಉಕ್ಲಿ ಅಂತ ಆ ಮಣಿಂಗವಳ್ಳಿಯ ಪಕ್ಕಕ್ಕೆ ಇದೆ. ಉಕ್ಲಿಯನ್ನು ದಾರಿ ಅಂದರೆ ಅದು ಆ ಆ ದಾರಿಯನ್ನು ಹಿಡ್ಕೊಂಡು ಮುಂದೆ ಎಷ್ಟು ದೂರ ಹೋಗ್ತತೆ ಅಷ್ಟೆಲ್ಲವನ್ನು ಅದು ವಿಸ್ತಾರವಾಗಿದೆ ಶಾಸನದಲ್ಲಿ. ಅದನ್ನು ಬೇಕು ಅಂದರೆ ವಿವರವಾಗಿ ವಿಸ್ತಾರವಾಗಿ ಕೊಡ್ತೇನೆ. ಆ ಭಾಗವನ್ನೆಲ್ಲ ಆ ದೇವಾಲಯಕ್ಕೆ ಪೂಜೆಗೆ, ನಂದಾದೀಪಕ್ಕೆ ಪೂಜೆ ಮಾಡ್ತಕ್ಕಂಥವ್ರಿಗೆ, ಮಣಿಂಗವಳ್ಳಿಯ ಅಗ್ರಹಾರದ ವೈದಿಕರಿಗೆ ಅದನ್ನು ದತ್ತಿಯನ್ನು ಕೊಡಲಾಗಿದೆ. ಇದು ಶಾಸನದ ಕಾಲ ಕ್ರಿಸ್ತಶಕ ಸಾವಿರದ ನೂರ ಅರವತ್ತೈದು, ಚಕ್ರವರ್ತಿ ಬಿಜ್ಜಳ ಚಕ್ರವರ್ತಿ ಕಾಲದಲ್ಲಿ. ಮೊದಲನೇವನು ಇಮ್ಮಡಿ ಜಗದೇಕಮಲ್ಲ, ಎರಡನೆಯವನು ಬಿಜ್ಜಳ ಚಕ್ರವರ್ತಿ. ಅದು ಸಾವಿರದ ನೂರ ನಲವತ್ತೆರಡು, ಇದು ಸಾವಿರದ ನೂರ ಅರವತ್ತೈದು. ಇನ್ನೊಂದು ಶಾಸನ ಏನಿದೆ, ಇದು ಬಿಜ್ಜಳ ಚಕ್ರವರ್ತಿಯ ಮಗ ಕಳಚುರ್ಯ ಚಕ್ರವರ್ ಕಳ ಕುಳಕಮಲ ಚಕ್ರವರ್ತಿ ಸಂಕಮದೇವರು ನವಿಲೆಯ ನೆಲೆವೀಡಿನೊಳು ಸುಖ ಸಂಕತಾವಿನೋದದಿಂ ಮಾತೇಂ ಪ್ರಭು ಮಾದಿರಾಜ ನೂರ್ಜಿತ ತೇಜಂ. ಈ ಮಾದಿರಾಜ ಇವರ ನೇತೃತ್ವದಲ್ಲಿ ಮತ್ತೆ ಸಂಕಮ ಇಲ್ಲಿ ನವಿಲೆ ಅಂತ ಒಂದು ಅವರಿಬ್ಬರು ಕಲ್ಯಾಣದಲ್ಲಿದ್ದಾಗಲೇ ಇವರು ಹೋಗೋದು ಭೇಟಿ ಮಾಡಿದರು. ಯಾರನ್ನ? ಬಿಜ್ಜಳನನ್ನ, ಎಮ್ಮಡಿ ಜಗದೇಕಮಲನನ್ನ. ಈ ಚಕ್ರವರ್ತಿಯನ್ನ ಇವರು ನವಿಲೆ ನೆಲೆಬೀಡಿನಲ್ಲಿ ಇದ್ದರು. ಆ ನವಿಲೆ ನೆಲೆಬೀಡಿನಲ್ಲಿ ಇದ್ದಂತಹ ಅಲ್ಲಿಗೆ ಸಂಕಮ ಚಕ್ರವರ್ತಿಯನ್ನು ಭೇಟಿ ಮಾಡಿ ಅಲ್ಲಿ ಇವರು ಕೊಡಬೇಕು ದತ್ತಿ ಅಂತ ಹೇಳಿ ಅಲ್ಲಿ ಶಂಬೇಶ್ವರ ದೇವಾಲಯಕ್ಕೆ ದತ್ತಿ ಅಂತೇಳಿ ಕೊಟ್ಟಿದ್ದಾರೆ. ಈಗ ಅದು ರಾಮೇಶ್ವರ ದೇವಾಲಯ ಅಂತ ಆಗೈತೆ. ಈಗ ನಮಗೆ ಪ್ರಾಚೀನವಾಗಿ ಸಿಗ್ತಕ್ಕಂಥದ್ದು ಶಂಬೇಶ್ವರ, ಈಗ ಏನು ಕಾಣ್ತದಲ್ಲ ರಾಮೇಶ್ವರ ದೇವಾಲಯ. ಉಳಿದ ಎಲ್ಲ ದೇವಾಲಯಗಳನ್ನು ಕೇಶವ ದೇವಾಲಯವನ್ನು ಕಿತ್ತು ಹೊಸದಾಗಿ ಕಟ್ಟಿದ್ದಾರೆ. ನಾವು ಅವ್ರನ್ನ ಭೇಟಿ ಮಾಡಿ ಏನಾಯಿತು, ಇದು ಅದೇ ದೇವಾಲಯ, ಈಗ ಅದನ್ನು ಶ್ರೀ ವೆಂಕಟರಮಣ ದೇವಾಲಯ ಅಂತ ಹೆಸರಿಟ್ಟಿದ್ದಾರೆ.
ಅಲ್ಲಿರ್ತಕ್ಕಂಥ ತೊಂಬತ್ತು ವರ್ಷದ ಹಿರಿಯರನ್ನು ಭೇಟಿ ಮಾಡಿದಾಗ ಅನೇಕರನ್ನು ಮಣಿಂಗವಳ್ಳಿಯಲ್ಲಿ ಆ ಮೂರ್ತಿ ಭಗ್ನವಾಗಿತ್ತು. ಭಗ್ನವಾದ ಮೂರ್ತಿಯನ್ನು ಪೂಜೆ ಮಾಡಲಿಕ್ಕೆ ಬರಲ್ಲ ಅಂತೇಳಿ ಈಗೇನು ಮೂರ್ತಿ ಸ್ಥಾಪನೆ ಮಾಡಿದ್ವಿ ಅದರ ಕೆಳಭಾಗದಲ್ಲಿ ಅದನ್ನು ಹೂತು ಹೊಸ ಮೂರ್ತಿಯನ್ನು ಮಾಡಿಸಿ ಈಗ ನಾವು ಇದನ್ನು ಮತ್ತು ದೇವಾಲಯ ಎಲ್ಲ ಬಿದ್ದೋಗಿತ್ತು. ಈಗ ಐದು ವರ್ಷದಿಂದ ಅದನ್ನು ರೆನೋವೇಷನ್ ಮಾಡಿದ್ವಿ. ಇದುವರೆಗೂ ಅದು ಪಾಳು ಬಿದ್ದಿತ್ತು. ನೀವು ಮೊದಲೇ ಬಂದಿದ್ದು ಐದು ವರ್ಷಕ್ಕೆ ಮೊದಲು ಬಂದಿದ್ದರೆ ಪಾಳು ಬಿದ್ದ ದೇವಾಲಯವನ್ನೇ ನೋಡ್ತಾ ಇದ್ರಿ. ನಾವೀಗ ಐದು ವರ್ಷದಿಂದ ಈಚೆಗೆ ನಾವು ಬೇರೆ ಬೇರೆ ಊರವರೆಲ್ಲ ಮಾಡಿ ಅದನ್ನು ಕಟ್ಟಿಸಿದ್ದೇವೆ. ಆದ್ದರಿಂದ ಇದು ಆಧುನಿಕ ದೇವಾಲಯ. ಆದರೆ ರಾಮೇಶ್ವರ ಮೂರನೇ ಶಾಸನ ಏನಿದೆ ಸಂಕಮದೇವರ ಕಾಲದಲ್ಲಿ ಕೊಟ್ಟಂಥದ್ದು, ಹೊರಗೆ ರಾಮೇಶ್ವರ ದೇವಾಲಯ ಅಂತಲೇ ಹೆಸರಿಟ್ಟಿದ್ದಾರೆ. ಆದರೆ ಒಳಗೆ ಹೋದರೆ ಆ ರಾಮೇಶ್ವರ ದೇವಾಲಯಕ್ಕೆ ಒಂದು ಹೊಸದಾಗಿ ಕಟ್ಟಿದ್ದನ್ನು ಮುಂದೆ ಹೋದರೆ ಹತ್ತನೇ ಶತಮಾನದಲ್ಲಿ ಇರ್ತಕ್ಕಂಥ ಕಂಬಗಳು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಅದು ವಿಶೇಷವಾಗಿ ಪಟ್ಟದಕಲ್ಲಿನಲ್ಲಿ ಏನು ಕಂಬಗಳು ಅಂದರೆ ಒರಟು ಕಲ್ಲುಗಳು ಮತ್ತು ಕುಸುರಿ ಕೆತ್ತನೆ ಇಲ್ಲ. ಹಳೆಬಿಡು, ಬೇಲೂರು, ಸೋಮನಾಥಪುರ, ಬಳ್ಳಿಗಾವೆ ಅಲ್ಲೆಲ್ಲ ಕುಸುರಿ ಕೆತ್ತನೆಯನ್ನು ಕಲ್ಲಿನಲ್ಲಿ ಕಾಣ್ತೀವಿ. ಆ ಕಲ್ಲುಗಳ ಸ್ವರೂಪ ಬೇರೆ. ಅದೇ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮತ್ತು ಈಗ ಮಣಿಂಗವಳ್ಳಿ ಇರ್ತಕ್ಕಂಥ ದೇವಾಲಯ ಮತ್ತು ಅಲ್ಲಿರ್ತಕ್ಕಂಥ ಕಂಬಗಳು, ಅವುಗಳನ್ನು ನೋಡ್ತಿದ್ದಂಗೆ ಓಹೋ ಇದು ಹತ್ತನೇ ಶತಮಾನದಲ್ಲಿ ಹನ್ನೊಂದನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥದ್ದು ಅನ್ನೋದು ಒಳಗೆ ಹೋಗ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ. ಅಲ್ಲಿರ್ತಕ್ಕಂಥ ಸುಖನಾಸಿಗಳು, ದೇವಾಲಯದ ಗರ್ಭಗುಡಿ ಬಾಗಿಲು ಮತ್ತು ಇದರ ಜೊತೆಗೆ ಪಕ್ಕದಲ್ಲಿ ಪ್ರಾಚೀನವಾದ ಬಾವಿ ಕಟ್ಟಡ ಹಾಗೇ ಇದೆ. ದೇವಾಲಯಕ್ಕೆ ಪೂಜೆಗೆ ಅಗ್ರಹಾರದ ಜನರಿಗೆ ಬೇಕಾದಕ್ಕೆ ಅದು ಈ ಶಂಬೇಶ್ವರ ದೇವಾಲಯದಲ್ಲೂ ದೊಡ್ಡ ಬಾವಿ ಇದೆ, ಕೇಶವ ದೇವಾಲಯದಲ್ಲೂ ಕೂಡ ಪ್ರಾಚೀನವಾದ ದೊಡ್ಡ ಬಾವಿ ಇದೆ. ಆ ಬಾವಿ ನೋಡ್ತಿದ್ದ ಹಾಗೇನೆ ಓಹೋ ಇದು ಪ್ರಾಚೀನವಾದ ಕಟ್, ಯಾಕೆಂದ್ರೆ ಆ ಕಟ್ಟಡ, ನೀರು ಇರ್ತಕ್ಕಂಥ ಸ್ವರೂಪ ಗೊತ್ತಾಗ್ಬಿಡ್ತದೆ. ಹೀಗಾಗಿ ಈ ಮೂರೂ ಶಾಸನಗಳಲ್ಲಿ ಕೆ ಮಾದಿರಾಜಯ್ಯನವರ ಹೆಸರು ನೇರವಾಗಿ ಚಕ್ರವರ್ತಿಗಳನ್ನು ಭೇಟಿ ಮಾಡಿ ಅನೇಕ ಮಹಾದಂಡನಾಯಕರು ಊರಿನ ಮುಖಂಡರನ್ನು ಕರ್ಕೊಂಡೋಗಿ ಭೇಟಿ ಮಾಡಿ ದತ್ತಿ ಶಾಸನವನ್ನು ಕೊಟ್ಟಿದ್ದರಿಂದ ಇದು ಅಧಿಕೃತ ಶಾಸನ. ಅದೇ ಬಾಗೇವಾಡಿಯಲ್ಲಿ ಕಾವ್ಯಗಳನ್ನು ಆಧರಿಸಿ ಬಾಗೇವಾಡಿ ಎಂಬುದಾಗಿ ಹೇಳಿಕೊಂಡು ಬರ್ತಾ ಇದೆ. ಅಲ್ಲಿ ಈಗ ಬಾಗೇವಾಡಿಯಲ್ಲೂ ಶಾಸನಗಳು ಸಿಕ್ಕಿವೆ. ಅದನ್ನು ಒಂದು ಸ್ವಲ್ಪ ಲಿಸ್ಟ್ ನಿಮಗೆ ಕೊಡ್ತೇನೆ. ಅದರಿಂದ ಅಧಿಕೃತವಾಗಿ ಚಕ್ರವರ್ತಿಗಳೇ ಅಂಕಿತ ಹಾಕಿ ಶಾಸನವನ್ನು ಕೊಟ್ಟಿದ್ದರಿಂದ ಇದು ಐತಿಹಾಸಿಕವಾಗಿ ಮಾದಿರಾಜಯ್ಯನವರ ಮೂರು ದತ್ತಿ ಶಾಸನಗಳು, ಶ್ರೀ ಬಸವೇಶ್ವರ ತಂದೆಯಾದ ಮಾದಿರಾಜಯ್ಯನವರ ಮೂರು ದತ್ತಿ ಶಾಸನಗಳು ಮಣಿಂಗವಳ್ಳಿಯಲ್ಲಿ ಸಿಗುವುದರಿಂದ ಮಾದಿರಾಜಯ್ಯನವರು ಮಣಿಂಗವಳ್ಳಿಯವರೇ ಅನ್ನುವುದು ಅಧಿಕೃತ. ಬಾಗೇವಾಡಿ ಎನ್ನುವುದು ಕೇವಲ ಕಾವ್ಯಗಳಲ್ಲಿ ಸಿಗ್ತದೆ, ಶಾಸನಗಳಲ್ಲಿ ಸಿಗ್ತದೆ.
ಮಣಿಂಗ ಬಾಗೇವಾಡಿಯಲ್ಲೂ ಶಾಸನ ಸಿಕ್ಕಿದೆ, ಇಂಗ್ಲೀಶ್ವರದಲ್ಲೂ ಶಾಸನ ಸಿಕ್ಕಿದೆ. ಆದರೆ ಅಲ್ಲಿ ಮಾದಿರಾಜನವರ ಹೆಸರುಗಳಿಲ್ಲ. ಐನೂರು ಅಗ್ರಹಾರದ ಮುಖಂಡರು ಅಂತೇಳಿ ರುದ್ರಭಟ್ಟ ಹಿಂಗೆ ಬೇರೆ ಬೇರೆಯವರು ಬರ್ತಾರೆ. ಆದರೆ ಇವರು ಮಾತ್ರ ಮಣಿಂಗವಳ್ಳಿಯೇ ಮಾದಿರಾಜರು ಬರುವುದರಿಂದ ಈ ಮೂರೂ ಶಾಸನಗಳಿಂದ ಮಾದಿರಾಜಯ್ಯನವರು ಮಣಿಂಗವಳ್ಳಿಯವರು ಅಂತ ಐತಿಹಾಸಿಕವಾಗಿ ಆಧಾರ ಆಗ್ತದೆ. ಕಾವ್ಯಗಳೇನಿದ್ರೂ ಕೂಡ ಕವಿಗಳು ಬರೆದದ್ದು, ಅದನ್ನು ಚಾರಿತ್ರಿಕವಾಗಿ ಐತಿಹಾಸಿಕವಾಗಿ ತಗೊಳ್ಳಿಕ್ಕೆ ಬರಲ್ಲ. ಈ ಕುವೆಂಪು ರಾಮಾಯಣ ದರ್ಶನ ಬರೆದವ್ರೆ, ಅವ್ರ ದೃಷ್ಟಿಯಲ್ಲಿ ಬರೆದಿದ್ದಾರೆ, ಅದನ್ನು ಇತಿಹಾಸ ಅಂತ ತಗೊಳಕ್ಕೆ ಬರಲ್ಲ. ಆದರೆ ಇದು ಶಾಸನ ಚಕ್ರವರ್ತಿ, ಮಹಾದಂಡ ನಾಯಕರು ಮತ್ತು ಈ ಊರಿನ ಮಣಿಂಗವಳ್ಳಿಯ ಊರ ಪ್ರಮುಖರೆಲ್ಲ ಅಲ್ಲೇ ಇದ್ದಾರೆ. ಆ ಎಲ್ಲರ ಸಮಕ್ಷಮದಲ್ಲಿದ್ದಾರೆ. ಈ ರೀತಿ ದತ್ತಿ ಶಾಸನಗಳು ಬಾಗೇವಾಡಿಯಲ್ಲೂ ಸಿಕ್ಕಿಲ್ಲ, ಮಣಿಂಗವಳ್ಳಿಯಲ್ಲೂ ಸಿಕ್ಕಿಲ್ಲ ಈ ಮಾದಿರಾಜನವರ ಹೆಸರಿನಲ್ಲಿ. ಇದುವರೆಗೆ ಮಾದಿರಾಜ ಮಳ್ಳಿಗ ಬಾಗೇವಾಡಿ ಅಂತ ಹೇಳಿದಾಗ ಅಲ್ಲಿ ಶಾಸನಗಳು ಸಿಕ್ಕಿದರೆ ನಾನು ಈ ಪ್ರೆಸ್ ಮೀಟ್ ಕರೆಯೋ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಸಿಕ್ಕಿಲ್ಲದೆ ಇರುವುದರಿಂದ ಅವುಗಳನ್ನು ನಾವು ಅಧ್ಯಯನ ಮಾಡಿದ್ದೇವೆ. ಅಲ್ಲಿ ಸಿಕ್ಕಿಲ್ಲದೆ ಇರುವುದರಿಂದ ಇಲ್ಲಿ ಸಿಕ್ಕಿರುವುದರಿಂದ ಇವರು ಶ್ರೀ ಬಸವೇಶ್ವರ ತಂದೆ ಮಾದಿರಾಜಯ್ಯ. ಈಗ ಒಂದು ಪ್ರಶ್ನೆಯನ್ನು ನನಗೆ ನಾನೇ ಹಾಕೋತೀನಿ, ಏಕೆಂದರೆ ನಿಮ್ಮ ಸಂಪೂರ್ಣ ವಿವರಗಳಿಲ್ಲದೆ ಇರೋದ್ರಿಂದ. ಗುರುಗಳೇ ಆಯಿತು, ಮಾದಿರಾಜಯ್ಯನವರು ಮಣಿಂಗವಳ್ಳಿಯವರು ಚಕ್ರವರ್ತಿ ಅಂಕಿತ ಹಾಕಿ ಅಧಿಕೃತವಾಗಿ ಶಾಸನ ಹಾಕ್ಸಿದಾನೆ ಒಪ್ಕೋತೀವಿ, ಇವರೇ ಶ್ರೀ ಬಸವೇಶ್ವರರ ತಂದೆ ಅಂತ ಹೆಂಗೆ ಹೇಳ್ತೀರಿ? ಮಾದಿರಾಜಯ್ಯನವರು ಬೇಕಾದಷ್ಟು ಜನ ಇದ್ದಾರೆ. ಅಲ್ಲಿ ಶಿರೋಳ ಹತ್ರ ಇದ್ದಾರೆ, ಮುದೋಳು ಇದೆಯಲ್ಲ, ಜಮಖಂಡಿ ಮುದೋಳು ನಡುವೆ ಅಲ್ಲೂ ಮಾದಿರಾಜಯ್ಯ ಅವನು ಮಹಾದಂಡನಾಯಕನಾಗಿದ್ದಾನೆ. ಹಂಗೆ ಬೇಕಾದಷ್ಟು ಜನ ಶಾಸನದಲ್ಲಿ ಸಿಗ್ತಾರೆ. ಈ ಮಾದಿರಾಜಯ್ಯನೇ ಶ್ರೀ ಬಸವೇಶ್ವರ ತಂದೆ ಅಂತ ನೀವು ಹೇಗೆ ಅಧಿಕೃತವಾಗಿ ಸಿದ್ಧಪಡ್ತೀರಿ ಸಿದ್ಧಪಡಿಸ್ತೀರಿ ಎಂಬುದಾಗಿ ಹೇಳಿದರೆ, ಸಂಕೇಶ್ವರ ಮತ್ತು ಹುಕ್ಕೇರಿ ನಡುವೆ ಅರ್ಜುನವಾಡ ಅಂತ ಒಂದು ಶಿಲಾಶಾಸನ ಸಿಕ್ಕಿದೆ. ಆ ಅರ್ಜುನವಾಡ ಶಿಲಾಶಾಸನದಲ್ಲಿ ಶ್ರೀ ಉತ್ತಮದ ಅಗ್ರಹಾರಂ ಮಾದಿರಾಜ ಅಂತ ಹೇಳ್ತಾರಲ್ಲ, ಅವ್ರಿಗೆ ನಾಲ್ಕು ಜನ ಮಕ್ಕಳು. ಇದುವರೆಗೆ ನಮಗೆ ಗೊತ್ತಿರ್ತಕ್ಕಂಥದ್ದೇನೋ, ಬಸವೇಶ್ವರರು ಒಬ್ಬರೇ ಮಗ, ಅದು ನಂದಿ ನೋಂಪಿ ಮಾಡಿ ಇವ್ರನ್ನ ಮಗುವಾಗಿ ಪಡೆದರು ಅಂತೇಳಿ ಅದು ಬಾಗೇವಾಡಿಯಲ್ಲಿ ನಂದಿಯ ವ್ರತ ಮಾಡಿದರು, ಅದಕ್ಕೆ ಮಕ್ಕಳಿರಲಿಲ್ಲ, ಆ ವ್ರತದಿಂದ ಇವ್ರು ಹುಟ್ಟಿದ್ರು ಅಂತ ಭೀಮಕವಿ ಪಾಲ್ಕುರ್ಗಿ ಸೋಮನಾಥ ಬರೀತಾರೆ. ಆದರೆ ಶಾಸನಗಳ ಪ್ರಕಾರ, ಅರ್ಜುನವಾಡದ ಶಿಲಾಶಾಸನ ಪ್ರಕಾರ ಮಾದಿರಾಜಯ್ಯನವರಿಗೆ ನಾಲ್ಕು ಜನ ಮಕ್ಕಳು. ಇದು ಶಾಸನಗಳಲ್ಲಿದೆ, ಇದು ಸಾಕಷ್ಟು ಜನಕ್ಕೆ ಗೊತ್ತಿದೆ. ಮೊದಲನೇ ಮಗ ದೇವರಾಜ, ಎರಡನೇ ಮಗ ಬಸವರಾಜ, ಮೂರನೇ ಮಗಳು ನಾಗಲಾಂಬಿಕೆ, ನಾಲ್ಕನೆಯ ಮಗ ಈಗೇನು ಶಂಬೇಶ್ವರ ದೇವಾಲಯ, ರಾಮೇಶ್ವರ ದೇವಾಲಯ ಇದೆ, ಆ ದೇವಾಲಯಕ್ಕೆ ದತ್ತು ಕೊಟ್ಟಂಥ ಈಶ್ವರ ರಾಜ. ಅವೆಲ್ಲ ಆ ವೇಳೆಗೆ ಮಾದಿರಾಜ ಜೀವಂತ ಇದ್ದಾನೆ. ತನ್ನ ಇನ್ನೊಬ್ಬ ಮಗನಿಗೆ ಆ ಮಣಿಂಗವಳ್ಳಿ ಅಧಿಕಾರವನ್ನು ಕೊಟ್ಟಿದ್ದಾನೆ, ಅವನು ಅಲ್ಲಿ ಉಪಸ್ಥಿತಿ ಇದ್ದಾನೆ. ಆದರೆ ಆ ಶಾಸನದಲ್ಲಿ ಅವನ ಹೆಸರಿದ್ದರೂ ಕೂಡ ಇವನಿಗೆ ಅಧಿಕಾರದ ಹೆಸರು ಈಶ್ವರ ಪ್ರಭು ಮಹಾರಾಜನಿಗೆ ಅಲ್ಲಿ ಮಣಿಂಗವಳ್ಳಿಯ ಸಂಕಮದೇವನ ಶಾಸನದಲ್ಲಿ ಅವೊಂದು ಅಧಿಕೃತವಾಗಿ ಸಿಗ್ತದೆ. ಮಾದಿರಾಜಯ್ಯನ ಹೆಸರನ್ನು ಅದೇ. ಈ ಅರ್ಜುನವಾಡದ ಶಿಲಾಶಾಸನದಲ್ಲಿಗೆ ಏನು ಬರ್ತದೆ ಎಂಬುದಾಗಿ ಹೇಳಿದರೆ, ಆ ಶಿಲಾಶಾಸನದಲ್ಲಿ ಬಸವರಾಜರ ಸಂಗನ ಬಸವನ ಅಗ್ರಜಂ ದೇವರಾಜ ಮುನಿಪನತನಯಂ. ದೇವರಾಜ ಅನ್ನೋನು ಬಸವರಾಜನ ಅಣ್ಣ, ಅವನಿಗೆ ಮಗ ಕಲಿದೇವ. ಕಲಿದೇವ ಅಂದರೆ ನಾನು ಹೇಳಿದ್ನಲ್ಲ, ಈ ದೇವ ಈ ಶಾಸನದಲ್ಲಿರೋದು ಅಂದ್ರೇನು, ಈ ಮನೆತನದವರು ತಮ್ಮ ಮಕ್ಕಳಿಗೆ ಕಲಿದೇವ ಅಂತ ಹೆಸರಿಟ್ಟಿದ್ದಾರೆ. ಅಂದರೆ ಮಾದಿರಾಜನ ಮೊಮ್ಮಗನಿಗೆ ತಮ್ಮ ಮನೆದೈವವಾದ ಕಲಿದೇವ ಹೆಸರನ್ನು ಇಟ್ಟಿರೋದ್ರಿಂದ ಮತ್ತು ಅರ್ಜುನವಾಡ ಶಾಸನದಲ್ಲಿ ಸಂಗನ ಬಸವನ ಹೆಸರು ಸಿಗೋದ್ರಿಂದ ಈ ಕಲಿದೇವನೇ ಆ ಇಲ್ಲಿ ಶಾಸನದಲ್ಲಿ ಬರ್ತಕ್ಕಂಥ ವೀರಭದ್ರ ದೇವಾಲಯ, ಇದು ಒಂದು ಅಧಿಕೃತ. ನಂತರ ಹಾಲ ಬಸವಿ ದೇವ ಅಂತ ಬಸವಣ್ಣನ ಶ್ರೀ ಬಸವೇಶ್ವರ ಹೆಸರನ್ನ ಮರಿಮಗನಿಗೆ ಹಾಲ ಬಸವಿ ದೇವ ಅಂತ ಹೆಸರಿಟ್ಟಿದ್ದಾರೆ. ಅಂದರೆ ಮನೆತನದಲ್ಲಿ ಮಕ್ಕಳು ಮೊಮ್ಮಕ್ಕಳು ಪರಂಪರೆಯವರ ಹೆಸರನ್ನು ಇಡೋದು ಅದು ರೂಢಿ. ಹಾಗೆ ಶ್ರೀ ಬಸವೇಶ್ವರ ಹೆಸರನ್ನು ಅವರ ಮರಿಮಗನಿಗೆ ಹಾಲ ಬಸವಿದೇವ ಅಂತ ಇಟ್ಟಿರೋದು ಆ ಅರ್ಜುನವಾಡ ಶಿಲಾಶಾಸನದಲ್ಲಿ ಸಿಗೋದ್ರಿಂದ, ಮತ್ತಲ್ಲಿ ಮಾದಿರಾಜನವರ ಹೆಸರು ಉಲ್ಲೇಖವಾಗೋದ್ರಿಂದ, ಅಲ್ಲಿ ವೀರಭದ್ರ ಮತ್ತು ಹಾಲ ಬಸವಿದೇವ ಹೆಸರು ಸಿಗೋದ್ರಿಂದ ಅವರೇ ಇವರು. ಈ ಮೂರು ಶಾಸನಗಳ ಆಧಾರದಿಂದ, ಅರ್ಜುನವಾಡದ ಶಿಲಾಶಾಸನದ ಆಧಾರದಿಂದ ಇದೇ ಮಾದಿರಾಜಯ್ಯನೇ ಅವರು ಅಂತೇಳಿ ಸಿದ್ಧ ಮಾಡ್ಬೋದು. ಇದಕ್ಕೆ ಕೆಲವರು ಒಂದು ಪ್ರಶ್ನೆಯನ್ನು ಕೆಲವರು ಮಾಡ್ತಾರೆ, ಅದನ್ನು ನಿಮ್ಮ ಮುಂದೆನೂ ಹೇಳ್ಬಿಡ್ತೀನಿ. ಆ ಅರ್ಜುನವಾಡ ಶಿಲಾಶಾಸನ ಯಾವ ರೀತಿ ಆರಂಭ ಆಗುತ್ತೆ ಅಂತೇಳಿದರೆ, ತರ್ದವಾಡಿ ಮಧ್ಯಗ್ರಾಮ ಭಾಗವಾಡಿ ಪುರವರಾಧೀಶ್ವರ ಅಂತಲೇ ಆರಂಭ ಆಗುತ್ತೆ. ಅರ್ಜುನವಾಡದ ಶಿಲಾಶಾಸನ ತರ್ದವಾಡಿ ಮಧ್ಯಮ ಮಧ್ಯಗ್ರಾಮ ಭಾಗವಾಡಿ ಪುರವರಾಧೀಶ್ವರ ಮಾದಿರಾಜಯ್ಯನ ತನೂಜಂ. ಮತ್ತು ಸ್ವಾಮೀಜಿ ಆ ಶಾಸನದಲ್ಲಿ ಬಾಗವಾಡಿ ಅಂತಲೇ ಬರ್ತದೆ, ಮತ್ತು ನೀವು ಇಲ್ಲಿ ಮಣಗುಳಿ ಅಂತ ಹೇಳಿ ಮಣಂಗವಳ್ಳಿ ಅಂತ ಹೇಳ್ತೀರಿ, ಮತ್ತು ಆ ಬಾಗವಾಡಿಯನ್ನು ನೀವು ಯಾಕೆ ಒಪ್ಪೋದಲ್ಲ? ನಾನು ಒಪ್ಕೊಳ್ತಾ ಇದ್ದೇನೆ. ಈ ಉದಾಹರಣೆಗೆ ವಿಜಯಪುರ ಸುತ್ತಮುತ್ತ ನಾವೆಲ್ಲೋ ಪ್ರವಾಸ ಹೊರಟಿರ್ತೀವಿ, ಹೋಗ್ತಾ ಇರ್ತೀವಿ, ನಾವು ಪಕ್ಕದ ಯಾವುದೋ ಹಳ್ಳಿಯವ್ರು ಇರ್ತೀವಿ, ಎರಡು ಕಿಲೋಮೀಟ್ರು ಮೂರು ಕಿಲೋಮೀಟ್ರು ಬೇರೆ ಬಡಾವಣೆ ಇರ್ತೀವಿ. ಯಾರೋ ಕೇಳಿದಾಗ ನಿಮ್ದು ಯಾವ್ರು? ನಾವು ವಿಜಯಪುರ ಅಂತೀವಿ. ರೀ ವಿಜಯಪುರ ಯಾವ್ರಿ? ವಿಜಯಪುರ ಪಕ್ಕದ ಹಳ್ಳಿ, ಪಕ್ಕದ ಊರು, ಹಿಂಗೆ ಹೇಳ್ಕೊತೀವಿ. ಹಾಗೆ ಅನೇಕರು ಬೆಂಗಳೂರು ಬೆಂಗಳೂರು ನಾವು ಯಾರೇ ಕೇಳಿದ್ರು ಬೆಂಗಳೂರು ಬೆಂಗಳೂರು ಅಂದ್ಬಿಡ್ತೀವಿ. ರೀ ಬೆಂಗಳೂರಲ್ಲಿ ಎಲ್ರಿ ಯಾವ ವ್ಯವಸ್ಥೆ? ಬೆಂಗಳೂರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಬಾಗೇವಾಡಿ ಇವತ್ತೂ ದೊಡ್ಡೂರು, ಅವತ್ತೂ ದೊಡ್ಡೂರು. ಬೇರೆಯವರು ತಮ್ಮನ್ನು ಬಾಗೇವಾಡಿ ಮೂಲಕ ಗುರುತಿಸ್ಕೋತಾ ಇದ್ರು. ಆದದ್ರಿಂದ ತರ್ದವಾಡಿ ಮಧ್ಯಗ್ರಾಮ ಬಾಗವಾಡಿ ಪುರವರಾಧೀಶ್ವರ ಮಾದಿರಾಜಯ್ಯನ ತನೂಜಂ ಅಂತ ಬಂದಿದೆ. ಆದರೆ ಶಾಸನ ಮಾತ್ರ ಈ ಮಣಿಂಗವಳ್ಳಿಯಲ್ಲೇ ಸಿಕ್ಕಿರುವುದರಿಂದ, ಬಾಗೇವಾಡಿಯಲ್ಲಿ ಸಿಕ್ಕದೇ ಇರುವುದರಿಂದ ಇವರು ಮಣಿಂಗವಳ್ಳಿಯವರು ಅಂತ ಸಿದ್ಧ ಆಗುತ್ತೆ ಅನ್ನುವುದು ನಮ್ಮ ಅಭಿಪ್ರಾಯ. ಅದಕ್ಕಾಗಿ ಪ್ರೆಸ್ ಮೀಟ್ ಕರೆದಿದೆ.
ಶಾಸನಗಳು ಎಲ್ಲಿ ಸಿಕ್ಕಿರೋದು, ಯಾವಾಗ ಸಿಕ್ಕಿರೋದು ಅಥವಾ ಅದು ಎಲ್ಲ?
ಮಣಿಂಗ್ ಈ ಮೂರೂ ಶಾಸನಗಳು ಮಣಿಂಗವಳ್ಳಿಯಿವೆ.